ಸಾಮಾನ್ಯವಾಗಿ ನಾವು Jai Bharat Mata Seva Samitiಯ ಬಗ್ಗೆ ಮಾತಾಡಬೇಕಾದ್ರೆ ಹೇಳೋದಿಷ್ಟೇ, Jai Bharat Mata Seva Samitiಯನ್ನು ಹುಟ್ಟಾಕಿರೋದು ಸುಮ್ಮನೆ ಅಲ್ಲ, ಅದಕ್ಕೊಂದು ಕಾರಣ ಇದೆ. ಕಾರಣ ಏನು ಅಂದರೆ, ಈ ದೇಶಕ್ಕೋಸ್ಕರ ಅವ್ರು ಯಾರೇ ಆಗಿರಲಿ, ಜಾತಿ ಮತ ಪಂಥವನ್ನು ಬಿಟ್ಟು ಈ ದೇಶಕ್ಕೋಸ್ಕರ ನಾನು ಸೇವೆ ಸಲ್ಲಿಸ್ತೀನಿ ಅಂತ ಬರುವವ್ರನ್ನ ಪ್ರತಿಯೊಬ್ಬರನ್ನ ಸ್ವಾಗತಿಸ್ಲಿಕ್ಕೆ ಮಾಡಿರುವಂಥ ಸಂಸ್ಥೆ Jai Bharat Mata Seva Samiti. ಸ್ವಾಮೀಜಿಯವರು ನನ್ನ ಜೊತೆ ಕೂತ್ಕೊಂಡು ಆ Jai Bharat Mata Seva Samitiಯ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳೋದು ಕೂಡ ಇದನ್ನು, ನಮಗೆ ಬೇಕಾಗಿರೋದು ನೀನು ಯಾವ ಜಾತಿ, ನೀನು ಯಾವ ಮತ ಅಂತಲ್ಲ, ನಮಗೆ ಬೇಕಾಗಿರೋದು ಇಷ್ಟೇ, ನೀನೊಬ್ಬ ಭಾರತೀಯನ, ನಿನ್ನಲ್ಲಿ ಭಾರತೀಯತೆ ಇದೆಯಾ, Jai Bharat Mata Seva Samitiಗೆ ದೇಶಕ್ಕೋಸ್ಕರ ಕೆಲಸ ಮಾಡಿ. ಏನಕ್ಕೆ ದೇಶಕ್ಕೋಸ್ಕರನೇ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರೋದು ಅಂದ್ರೆ, ಸಾಮಾನ್ಯವಾಗಿ ನಾವೆಲ್ಲರೂ ನೋಡ್ತಾ ಇರ್ತೀವಿ ದೇಶ ಯಾವ ಹಂತಕ್ಕೆ ಬಂದು ತಲುಪಿ ನಿಂತಿದೆ ಅಂತ. ಇವತ್ತಿನ ದಿನ ಭಾರತೀಯರಿಗೆ, ಅನೇಕ ಯುವಕ ಯುವತಿಯರಿಗೆ ಸಾಮಾನ್ಯವಾಗಿ ಭಾರತೀಯತೆಯನ್ನ ಪಾಲಿಸೋದು, ಹಣೆಗೆ ಕುಂಕುಮ ಇಡೋದಿರ್ಬೋದು, ಅಥವಾ ಕೈಗೆ ಬಳೆ ತೊಟ್ಕೊಳ್ಳೋದಿರ್ಬೋದು, ಕೈಗೊಂದು ದಾರ ಕಟ್ಟೋದಿರ್ಬೋದು, ಇವೆಲ್ಲ ಔಟ್ಡೇಟೆಡ್ ಅಂತ ಭಾವಿಸ್ತಾರೆ ಅವರು. ಅಂದ್ರೆ ಯಾವುದೋ ಕಾಲದಲ್ಲಿ ಬದುಕಿರೋರು ಮಾಡೋದು ಅದನ್ನೆಲ್ಲ ಅಂತ. ಆದ್ರೆ ಈಗ ಮಾಡಬೇಕಾಗಿರೋ ಕೆಲಸ ಏನು ಅಂದ್ರೆ, ಮತ್ತೊಮ್ಮೆ ಅದನ್ನ ಪುನರಾವರ್ತಿಸಿ ಭಾರತದ ಸಂಸ್ಕಾರ ಅಂದ್ರೆ ಹೆಮ್ಮೆ ಪಡುವಂತೆ ಮಾಡಬೇಕು ಜನರು ಅಂತ. ಏನಕ್ಕೆ ಈ ಕಾಲಘಟ್ಟದಲ್ಲಿ ಈ ಕೆಲಸ ನಡೀತಾ ಇದೆ ಅಂದ್ರೆ ಯೋಚನೆ ಮಾಡಿ. ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳೋಗ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ. ಅದರ ಅರ್ಥ, ಶ್ರೀಕೃಷ್ಣ ಪರಮಾತ್ಮ ಶತಮಾನಗಳ ಹಿಂದೆ ಹೇಳೋದ್ರು, ಯಾವಾಗೆಲ್ಲ ದೇಶ ತನ್ನ ನಾಶದ ಅಂಚಿಗೆ ಬಂದು ತಲುಪಿ ನಿಲ್ಲುತ್ತೋ ಆಗೆಲ್ಲ ದೇಶದ ರಕ್ಷಣೆಗೋಸ್ಕರ, ದೇಶದ ಪುನರಾವರ್ತನೆಗೋಸ್ಕರ ನಾನು ಮತ್ತೆ ಮತ್ತೆ ಅವತರಿಸಿ ಬರ್ತೀನಿ ಅಂತ ಹೇಳಿದ್ರು. ಇದನ್ನು ಕೇಳಿದಾಗ ಅನೇಕರು ಅನ್ಕೊಂತಾರೆ, ಅಲ್ಲ ಶ್ರೀಕೃಷ್ಣ ಪರಮಾತ್ಮ ಅದಾದ್ಮೇಲೆ ಅವತರಿಸಲೇ ಇಲ್ವಲ್ಲ, ಎಲ್ಲ ಅವತರಿಸಿದ್ರು. ಆದ್ರೆ ಯೋಚನೆ ಮಾಡ್ತಾ ಹೋದಾಗ ನಮ್ಗೆ ಅರ್ಥ ಆಗುತ್ತೆ, ಇವತ್ತಿಗೂ ಕೂಡ ಯಾರನ್ನೆಲ್ಲ ನಾವು ದಿವ್ಯ ಪುರುಷರು ಅಂತ ನೋಡ್ತೀವೋ, ಅಥವಾ ಅತ್ಯಂತ ಶ್ರೇಷ್ಠ ಅಧ್ಯಾತ್ಮ ಪುರುಷರು ಅಂತ ನೋಡ್ತೀವೋ, ಅಥವಾ ಯಾರನ್ನ ನಾವು ಇವತ್ತಿಗೂ ಕೂಡ ಈ ದೇಶಕ್ಕೋಸ್ಕರ ಕೆಲಸ ಮಾಡಿದವರು ಅನ್ನೋ ಸಾಲಿನಲ್ಲಿ ಇಟ್ಟು ನೋಡ್ತೀವೋ, ಯಾರನ್ನ ಇವತ್ತಿಗೂ ಕೂಡ ದೇವರ ಸ್ಥಾನದಲ್ಲಿ ಇಟ್ಟು ನೋಡ್ತೀವೋ, ಅವರೆಲ್ಲ ಯಾರು ಅಂತ ಸಾಮಾನ್ಯವಾಗಿ ಯೋಚನೆ ಮಾಡೋದಾದ್ರೆ, ಇವತ್ತಿಗೂ ಕೂಡ ಇತಿಹಾಸದ ಪುಟಗಳಲ್ಲಿ ಬರುವಂತ, ಇವತ್ತಿಗೂ ನಾವು ನೆನಪಿಸ್ಕೊಳ್ಳುವಂತ ಕಬೀರರು ಯಾರು ಅಂತ, ಇವತ್ತಿಗೂ ರಾಮಕೃಷ್ಣರು ಯಾರು ಅಂತ ಯೋಚನೆ ಮಾಡಬೇಕು. ಯಾರು ವಿವೇಕಾನಂದರು, ಯಾರು ಪುರಂದರದಾಸರು, ಯಾರು ಕಾಳಿದಾಸರು, ಇವರೆಲ್ಲ ಯಾರು ಅಂತ ಒಮ್ಮೆ ಯೋಚನೆ ಮಾಡ್ಕೊಂಡು ಹೋಗ್ಬೇಕು. ಯಾರು ಸಮರ್ಥ ರಾಮದಾಸರು, ಯಾರು ತುಕಾರಾಮರು, ಯಾರು ವಾದಿರಾಜರು, ಇವರೆಲ್ಲರ ಬಗ್ಗೆ ಚಿಂತನೆ ಮಾಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳಿರ್ಬೋದು, ರಮಣ ಮಹರ್ಷಿ ಇರ್ಬೋದು, ಇವ್ರು ಯಾರೂ ಸಾಮಾನ್ಯರಲ್ಲ ಅಂತ. ಯಾವಾಗ ಯಾವಾಗೆಲ್ಲ ದೇಶ ತನ್ನ ನಾಶದಗೆ ಅಂಚಿಗೆ ಬಂದು ನಿಂತಿತ್ತೋ ಆಗೆಲ್ಲ ದೇಶದ ಪುನರಾವರ್ತನೆಗೋಸ್ಕರ, ದೇಶವನ್ನು ಮತ್ತೆ ಕಟ್ಟಲಿಕ್ಕೋಸ್ಕರ ತಾಯಿ ಭಾರತಾಂಬೆ ರಕ್ತಗರ್ಭದಲ್ಲಿ ಹುಟ್ಟಿ ಬಂದಂತ ಶ್ರೀಕೃಷ್ಣ ಪರಮಾತ್ಮನ ಭಗವತ್ ಉಪದೇಶದ ಸಾಕ್ಷಿ ಇವರೆಲ್ಲ, ಸಂಭವಾಮಿ ಯುಗೆ ಯುಗೆ ಮಾದರಿಗಳಿವರೆಲ್ಲ. ಇದೇ ಸಾಲಿಗೆ ಸೇರುವಂತವರು ಹವಾಮಲ್ನಾಥ ಮಹಾರಾಜರು.
ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಸುಮ್ನೆ ಅಲ್ಲ, ಯೋಚನೆ ಮಾಡಿ. ಅದರಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಈಗಿನ ಹೆಣ್ಣು ಮಕ್ಕಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಮನೆಯಲ್ಲೇ ನೋಡೋದಾದ್ರೆ ನಮ್ಮ ಹೆಣ್ಣು ಮಕ್ಕಳು ಯಾವ ರೀತಿ ಬೆಳೀತಾ ಇದ್ದಾರೆ, ನಮ್ಮಲ್ಲಿರುವಂತ ಮಕ್ಕಳು ಯಾವ ದಿಕ್ಕಿಗೆ ಸಾಕ್ತಾ ಇದ್ದಾರೆ, ಅವರಿಗೆ ನಿಜವಾಗ್ಲೂ ಭಗತ್ ಸಿಂಗರ ಪರಿಚಯ ಇದೆಯಾ, ಅವರಿಗೆ ಚಂದ್ರಶೇಖರ್ ಆಜಾದ್ ಅವರ ಪರಿಚಯ ಇದೆಯಾ, ಸ್ವತಂತ್ರ ಹೋರಾಟಗಾರರಾದಂತ ಅಶ್ರಫುಲ್ಲಾ ಖಾನ್ ಅವರ ಪರಿಚಯ ಇದೆಯಾ, ರಾಮ್ ಪ್ರಸಾದ್ ಬಿಸ್ಮಿಲ್ಲರ್ ಅವರ ಪರಿಚಯ ಇದೆಯಾ? ಅವ್ರಿಗೆ ಬಹಳಷ್ಟು ಜನಕ್ಕೆ ಇವರ ಪರಿಚಯನೇ ಇಲ್ಲ. ಅನೇಕರು ನಮ್ಮದೇ ರಾಜರ ಹೆಸರನ್ನು ಕೇಳಿರೋದಿಲ್ಲ, ಎಷ್ಟೋ ಜನಕ್ಕೆ ಮದಕರಿ ನಾಯಕರ ಪರಿಚಯ ಕೂಡ ಇಲ್ಲ, ಇಮ್ಮಡಿ ಪುಲಕೇಶಿ ಹೆಸರು ಕೇಳಿರೋದಿಲ್ಲ. ಏನಕ್ಕೆ ಈ ಪರಿಸ್ಥಿತಿ ಬರ್ತಾ ಇದೆ ಅಂದ್ರೆ ಜಾಗೃತಿಯ ಕೊರತೆ ಇದೆ. ಈ ಜಾಗೃತಿ ಮತ್ತೆ ಮಾಡಬೇಕು ಅನ್ನೋ ಕಾರಣಕ್ಕೆ ಹುಟ್ಟಿರೋದು ಜೈ ಭಾರತ್ ಮಾತಾ ಸೇವಾ ಸಮಿತಿ. ಇದರ ಮೂಲಕ ಮಾಡ್ತಿರುವಂತ ಕೆಲಸ ಕೂಡ ಅದೇ, ದೇಶವನ್ನ ಜಾಗೃತಿಗೊಳಿಸೋದು. ಈ ದೇಶವನ್ನ ಜಾಗೃತಿ ಮಾಡಿಸುವಂತ ಕೆಲಸದಲ್ಲಿ ನಾವು ಕೂಡ ತೊಡಗಬೇಕಾಗಿದೆ. ಸಾಮಾನ್ಯವಾಗಿ ಗುರುಗಳು ಜೀವನದಲ್ಲಿ ಸಿಗೋದು ಸಾಮಾನ್ಯ ಅಲ್ಲ. ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವತಃ ವೇದವ್ಯಾಸರಿಗೆ ಅವರ ಮಗ ಬರ್ತಾರೆ. ವೇದವ್ಯಾಸರ ಮಗ ಬಂದು ಅವರ ತಂದೆ ಬಳಿ ಹೇಳ್ತಾರೆ, ಅಪ್ಪ ನೀವು ಸ್ವತಃ ನಾರಾಯಣನಿಂದ ಬ್ರಹ್ಮನಿಂದ ಈ ಭಗವದ್ಗತವನ್ನ ನೀವು ಕೇಳಿದ್ರಿ, ಭಗವದ್ಗತವನ್ನ ಕೇಳಿ ಜಗತ್ತಿಗೆ ಹಂಚುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಅದೇ ಕೆಲಸವನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ, ನನಗೆ ಆ ಶಕ್ತಿಪಾತ ಮಾಡಿ, ನನಗೆ ಆ ಜ್ಞಾನದ ಧಾರೆ ಏರಿರಿ ಅಂತ ಕೇಳಿದಾಗ ವೇದವ್ಯಾಸರು ಹೇಳ್ತಾರೆ, ಅವ್ರು ಖುದ್ದು ಮಗನಿಗೆ ಹೇಳುವಂತ ಮಾತು. ಅವ್ರು ಹೇಳ್ತಾರೆ, ಮಗು ಇಲ್ಲಿವರೆಗೂ ನೀನ್ ನನ್ನ ಮಗ ಅನ್ನೋ ಸ್ಥಾನದಲ್ಲಿ ನೋಡ್ತಾ ಇದ್ದೆ, ನನ್ನ ಮಗ ಆಗಿದ್ದಕ್ಕೆ ನೀನ್ ಎಲ್ಲೇ ಹೋಗ್ತಿದ್ರು ನಿನ್ಗೆ ಆಶೀರ್ವಾದವನ್ನು ಕೊಟ್ಟು ಕಳಿಸ್ತಾ ಇದ್ದೆ. ಏನಕ್ಕಂದ್ರೆ ತಂದೆ ತಾಯಿ ಆಶೀರ್ವಾದ ಪಡೆಯೋದು ಕಷ್ಟ ಅಲ್ಲ. ಯಾಕಂದ್ರೆ ತಂದೆ ತಾಯಿ ಅಂದ್ರೆ ನಾವು ಹುಟ್ಟಿದ ತಕ್ಷಣ ಅವ್ರ ಇಡೀ ಜೀವನವನ್ನ ತಮ್ಮ ಮಕ್ಕಳಿಗೋಸ್ಕರ ಮುಡಿಪಾಗಿಟ್ಬಿಡ್ತಾರೆ. ಅವ್ರ ಜೀವನದಲ್ಲಿ ಮಕ್ಕಳು ಬಿಟ್ರೆ ಬೇರೆ ಏನು ಚಿಂತೆ ಅಲ್ಲ ಅವರಿಗೆ. ಅವ್ರ ಇಡೀ ಜೀವನ ದುಡಿಯೋದೇ ಮಕ್ಕಳಿಗೋಸ್ಕರ. ಇದೇ ಕಾರಣಕ್ಕೋಸ್ಕರ ನಾನು ಪ್ರೀತಿಯಿಂದ ನಿಂಗೆ ಪ್ರತಿ ಕ್ಷಣ ಆಶೀರ್ವಾದ ಮಾಡ್ತಾ ಇದ್ದೆ. ಆದ್ರೆ ಈಗ ನೀನು ಶಿಷ್ಯನ ಸ್ಥಾನದಲ್ಲಿ ನಿಂತಿದ್ಯಾ, ನಾನು ಗುರುವಿನ ಸ್ಥಾನದಲ್ಲಿ ನಿಂತಿದ್ದೀನಿ. ನಾನು ನಿನಗೆ ಶಕ್ತಿಪಾತ ಮಾಡ್ಬೇಕು ಅಂದ್ರೆ ಸಾಮಾನ್ಯ ಅಲ್ಲ ಅದು. ಹೋಗು, ಶಿಕ್ಷಣ ಸೇವೆಯನ್ನ ಮಾಡ್ಕೋಬಾ ಅಂತ ವರ್ಷಾನುಗಟ್ಲೆ ಶಿಕ್ಷಣ ಪರಮಾತ್ಮನ ಸೇವೆಯನ್ನ ಮಾಡಿಸಿ ವಾಪಸ್ ಕರ್ಕೊಬಂದು ಆನಂತರ ಆಶೀರ್ವಾದ ಮಾಡಿದ್ರು ಅವ್ರಿಗೆ ಅಂತ. ಅದರ ಅರ್ಥ ವೇದವ್ಯಾಸರು ಹೇಳ್ತಾರೆ, ತಂದೆ ತಾಯಿ ಆಶೀರ್ವಾದ ಪಡೆಯೋದು ಎಷ್ಟು ಸುಲಭನೋ ಗುರುಗಳ ಆಶೀರ್ವಾದ ಪಡೆಯೋದು ಜೀವನದಲ್ಲಿ ಅಷ್ಟೇ ಕಷ್ಟ ಅಂತ ವೇದವ್ಯಾಸರು ಹೇಳ್ತಾರೆ. ಅದರಿಂದ ಗುರುಗಳ ಆಶೀರ್ವಾದ ಪಡೆಯೋದಷ್ಟೇ ಅಲ್ಲ, ಇಷ್ಟು ಸಮ್ಮುಖದಲ್ಲಿ ಗುರುಗಳ ಬಳಿ ಕೂತಿದ್ದೀವಿ ಅಂದ್ರೆ ಅದು ಸಾಮಾನ್ಯ ಅಲ್ಲ. ಇವತ್ತು ಬರ್ತಾ ಇರ್ಬೇಕಾದ್ರೆ ಯಾರೊಬ್ರು ಹೇಳ್ತಾ ಇದ್ರು, ಸ್ವಾಮೀಜಿ ಅವರು ಒಂದು ಆಶ್ರಮಕ್ಕೆ ಹೋಗಿ 25 ವರ್ಷ ಆಗಿತ್ತು, ಮೊನ್ನೆ ಹೋಗಿ ಬಂದ್ರು ಅಲ್ಲಿಗೆ ಅಂತ. ಅಲ್ಲಿ ಜನರು ಕಣ್ಣೀರಿಡ್ತಾ ಇದ್ದಾರಂತೆ, ಗುರುಗಳ ಕೊನೆಗೂ ಬಂದ್ರಲ್ಲ ಮಹಾರಾಜರು ನೀವು ಅಂತ. ಅಂತಂದ್ರೆ ಯೋಚನೆ ಮಾಡಿ, ಅಲ್ಲಿನ ಜನರು ಇದೇ ಗುರುಗಳ ಆಶೀರ್ವಾದವನ್ನ ಪಡಿಲಿಕ್ಕೆ 25 ವರ್ಷ ಕಾದಿದ್ದಾರೆ. ಅಂತಂದ್ರೆ ನಾವು ಇಷ್ಟು ತಕ್ಷಣ ಇಷ್ಟು ಸುಲಭವಾಗಿ ಇಲ್ಲಿ ಸಿಕ್ಕಿದ್ದಾರೆ ಅಂದ್ರೆ ಅದು ಸಾಮಾನ್ಯನಾ ಅಂತ.
ಇದಕ್ಕೆ ಹೇಳೋದು, ಒಬ್ಬ ಗುರುವಿನ ಆಶೀರ್ವಾದ ಪಡಿಬೇಕು ಅಂದ್ರೆ ಅಲ್ಲಿ ಒಂದು ಕಾಸ್ಮಿಕ್ ಅರೇಂಜ್ಮೆಂಟ್ ಅಂತ ಇರಬೇಕು. ಶತಮಾನಗಳ ಹಿಂದೆ ಎಲ್ಲೋ ಒಂದು ಕಡೆ ಬರೆದಿಟ್ಟಾಗ ಮಾತ್ರ ಇಂಥ ಕೆಲಸಗಳು ಸಾಧ್ಯ ಆಗ್ಲಿಕ್ಕೆ ಸಾಧ್ಯ. ಇದು ಸಾಮಾನ್ಯ ಕೆಲಸಗಳಲ್ಲ. ಒಬ್ಬ ಗುರುವಿನ ಪಾತ್ರ ಜೀವನದಲ್ಲಿ ಎಷ್ಟು ಘನ ಮಟ್ಟಕ್ಕೆ ವಹಿಸ್ತಾರೆ ಅಂದ್ರೆ, ಎಂಥ ಪಾತ್ರ ವಹಿಸ್ತಾರೆ ಅಂದ್ರೆ, ನಾವು ಯಾವಾಗ ನಮ್ಮ ಸಾಮರ್ಥ್ಯವನ್ನೆಲ್ಲ ಕಳ್ಕೊಂಡು ಜೀವನದಲ್ಲಿ ಇನ್ಯಾವ ದಿಕ್ಕು ಇಲ್ಲ ಅಂತ ಕೂತ್ಕೊಂತೀವೋ ಆಗ ಗುರುವಿನ ಪ್ರವೇಶ ಜೀವನದಲ್ಲಾಗೋದು. ಇದಕ್ಕೆ ಒಂದು ಉದಾಹರಣೆ ರಾಮಾಯಣದಲ್ಲಿ ಬರುತ್ತೆ. ಶ್ರೀರಾಮಚಂದ್ರು ಸೀತಾಮಾತೆಗೆ ನನ್ನ ಸಂದೇಶವನ್ನ ತಲುಪಿಸೋರು ಯಾರು ಅಂತ ಕೇಳಿದಾಗ ಅಲ್ಲಿದ್ದಂತ ವಾನರ ವೀರರೆಲ್ಲ ಎದ್ದು ಬರ್ತಾರೆ. ನಿಮ್ ಸಂದೇಶವನ್ನು ಸೀತಾಮಾತೆ ಅವ್ರಿಗೂ ನಾನು ತಲುಪಿಸ್ತೀನಿ, ನನಗೆ ಜವಾಬ್ದಾರಿ ಕೊಡಿ ಅಂತ. ಆಗ ಎಲ್ಲ ವಾನರ ವೀರರು ಒಂದ್ ಕಡೆಯಿಂದ ಬರ್ತಾ ಇದ್ರೆ, ನಿಜವಾಗಲೂ ರಾಮೇಶ್ವರದಿಂದ ಲಂಕೆವರೆಗೂ ಒಂದೇ ಜಿಗಿತದಲ್ಲಿ ಹಾರಿ ಹೋಗಿ ಶ್ರೀರಾಮಚಂದ್ರ ಸಂದೇಶವನ್ನ ಸೀತಾಮಾತೆವರೆಗೂ ತಲುಪಿಸುವಂತ ಸಾಮರ್ಥ್ಯ ಇದ್ದಿದ್ದು ಹನುಮಂತರಿಗೆ ಮಾತ್ರ. ಆದ್ರೆ ಹನುಮಂತ ಮಾತ್ರ ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಎಲ್ಲೋ ಹಿಂದೆ ಕೂತಿರ್ತಾರೆ. ಆಗ ಜಾಂಬವಂತ ಬರ್ತಾರೆ, ಬಂದು ಹೇಳ್ತಾರೆ, ಅಲ್ಲಪ್ಪ ಹನುಮ, ಅಲ್ಲಿ ನಿನ್ನ ಅವರೆಲ್ಲ ಹೋಗಿ ನಿಂತ್ಕೊಂಡು ನಾನು ರಾಮೇಶ್ವರದಿಂದ ಲಂಕೆವರೆಗೂ ಹಾರಿ ಸೀತಾಮಾತೆಗೆ ಸಂದೇಶವನ್ನು ತಲುಪಿಸ್ತೀನಿ ಅಂತ ಹೇಳ್ತಾ ಇದಾರಲ್ಲ, ನಿಜವಾಗ್ಲೂ ನೋಡಿದ್ರೆ ಅವ್ರು ಯಾರಲ್ಲೂ ಹಾರುವಂತ ಸಾಮರ್ಥ್ಯ ಇಲ್ಲ. ಒಂದೇ ಜಿಗಿತದಲ್ಲಿ ರಾಮೇಶ್ವರದಿಂದ ಲಂಕೆವರೆಗೂ ಹಾರೋ ಸಾಮರ್ಥ್ಯ ಇರೋದಿಲ್ಲ ಒಬ್ರೇ ಒಬ್ರಿಗೆ, ಅದು ನಿನಗೆ ಮಾತ್ರ. ನಿನ್ನ ಸಾಮರ್ಥ್ಯವನ್ನ ನೆನಪಿಸ್ಕೋ. ನೀನ್ ಯಾರು? ನಿನ್ನ ಹೆಸರು ಹನುಮಂತ. ನಿನಗೆ ಹೆಸರು ಬಂದಿದ್ ಹೇಗೆ? ನಿನ್ ಚಿಕ್ಕಂದಿನಲ್ಲಿ ಆ ಸೂರ್ಯನನ್ನ ಯಾವುದೋ ಹಣ್ಣು ಅಂತ ಅನ್ಕೊಂಡು ನುಂಗ್ಲಿಕ್ ಹೋಗಿದ್ದೆ. ಹಾಗೆ ಸೂರ್ಯನನ್ನೇ ನುಂಗ್ಲಿಕ್ ಹೋದಾಗ ಇಂದ್ರ ತನ್ನ ವಜ್ರಾಯುಧದಿಂದ ನಿಂಗೊಂದು ಪೆಟ್ಟು ಕೊಟ್ಟ. ಆ ಪೆಟ್ಟು ಬಂದು ನಿನ್ ದವಡೆಗೆ ತಾಗಿತ್ತು. ದವಡೆಯನ್ನ ಸಂಸ್ಕೃತದಲ್ಲಿ ಹನು ಅಂತ ಕರೀತಾರೆ. ಆ ಹನು ಅನ್ನೋ ಭಾಗವನ್ನ ನೀನು ಮಂಥನ ಮಾಡ್ಕೊಂಡಿದ್ರಿಂದಲೇ ನಿನಗೆ ಹನುಮಂತ ಅಂತ ಹೆಸರು ಬಂದಿದ್ದು. ಅದರ ಅರ್ಥ ನಿನ್ನ ಹೆಸರಲ್ಲೇ ಸಾಮರ್ಥ್ಯ ಇದೆ. ನೀನು ಸಾಮಾನ್ಯನಲ್ಲ, ಸಾಕ್ಷಾತ್ ಶಿವನ ಅವತಾರ ನೀನು. ಆ ನೀಲಕಂಠ ಜಟಾಧಾರಿ ಭೋಲೆನಾಥ ಶಿವಶಂಕರನ ರೌದ್ರಾವತಾರದ ಅಂಶ ನೀನು. ನಿನ್ನ ಸಾಮರ್ಥ್ಯವನ್ನು ನೆನಪಿಸ್ಕೊಂತ ಹನುಮಂತನಿಗೆ ತಮ್ಮ ಸಾಮರ್ಥ್ಯದ ಅರಿವನ್ನ ಮೂಡಿಸ್ತಾರೆ. ಆಗ ಹನುಮಂತ ರಾಮೇಶ್ವರದಿಂದ ಲಂಕೆಗೆ ಒಂದೇ ಜಿಗಿತದಲ್ಲಿ ಹಾರಿ ಹೋಗಿ ಸೀತಾಮಾತೆಯ ಪ್ರಭು ಶ್ರೀರಾಮಚಂದ್ರರ ಸಂದೇಶವನ್ನು ತಲುಪಿಸ್ತಾರೆ. ಇದೇ ರೀತಿನಲ್ಲಿ ನಾವು ನಮ್ಮ ಜೀವನದಲ್ಲಿ ಎಲ್ಲಾ ಸಾಮರ್ಥ್ಯವನ್ನ ಕಳ್ಕೊಂಡಾಗ ಆ ಗುರುಗಳ ಪ್ರವೇಶ ಜೀವನದಲ್ಲಾಗುತ್ತೆ. ಗುರುಗಳ ಪ್ರವೇಶ ಜೀವನದಲ್ಲಿ ಆದ ತಕ್ಷಣ ನಾವು ಅರ್ಥ ಮಾಡ್ಕೊಳ್ಬೇಕು, ಇನ್ನು ಜೀವನದಲ್ಲಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಸಾಮಾನ್ಯವಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಕರ್ಮಣ್ಯೇವಾಧಿಕಾರಸ್ತು ಮಾ ಫಲೇಷು ಕದಾಚನ ಅಂತ. ಅದರ ಅರ್ಥ ನಿನ್ನ ಜವಾಬ್ದಾರಿ ದೊಡ್ಡದಲ್ಲ, ನಿನ್ನ ಜವಾಬ್ದಾರಿ ಕರ್ಮ ಮಾಡೋದಷ್ಟೇ, ನಿನ್ನ ಜವಾಬ್ದಾರಿ ಕೆಲಸ ಮಾಡೋದಷ್ಟೇ. ಫಲಾಫಲದ ಬೇಡಿಕೆ ಇಡಬೇಡ, ಫಲಾಫಲ ಭಗವಂತ ನೋಡ್ಕೊಂತಾನೆ. ಗುರುಗಳು ಮೊನ್ನೆ ಹೇಳ್ತಾ ಇದ್ರು, ಸಾಮಾನ್ಯವಾಗಿ ನನ್ನ ಹತ್ರ ಬರ್ತಾರೆ ಜನರು, ನನಗೆ ಯಾರೋ ಕಾಡ್ತಾ ಇದ್ದಾರೆ, ನನಗೆ ಯಾರೋ ಕಾಡ್ತಾ ಇದ್ದಾರೆ ಅಂತ. ಅವಾಗ ನಾನು ಹೇಳೋದಿಷ್ಟೇ ಅಂತ ಗುರುಗಳು ಹೇಳ್ತಾ ಇದ್ರು. ನಾನು ಹೇಳೋದಿಷ್ಟೇ, ನಿನ್ನನ್ ಕಾಡೋರ್ನ ನಾನ್ ನೋಡ್ಕೊಂತೀನಿ, ನೀನ್ ಯಾರಿಗೂ ಕಾಡಕ್ ಹೋಗ್ಬೇಡ ಅಂತ. ಏನಕ್ಕೆ ಈ ಮಾತನ್ನ ಹೇಳೋದು ಅಂದ್ರೆ, ಮೊದ್ಲಿಂದನೂ ಮನ್ನಲ್ಲಿ ಹಿರಿಯರು ಕೂಡ ಇದನ್ನೇ ಹೇಳೋದು. ಅವ್ರು ಹೇಳೋದಿಷ್ಟೇ, ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಬೇಕು ಈ ವಾಕ್ಯವನ್ನ. ನಮ್ಮ ಮನೇಲಿ ಹಿರಿಯರು ಹೇಳ್ಕೊಡುವಂತ, ಗುರುಗಳು ಹೇಳ್ಕೊಡುವಂತ ಮಾತೇನಂದ್ರೆ, ಯಾರು ನಿನಗೆ ಏನು ಮಾಡಬಾರ್ದು ಅಂತ ನೀನ್ ಅನ್ಕೊಂತೀಯೋ ಅದನ್ನ ನೀನ್ ಯಾರಿಗೂ ಮಾಡಕ್ ಹೋಗ್ಬೇಡ ಅಂತ.
ನಿನಗ್ ಬೇರೆ ಯಾರು ಕೆಟ್ಟದ್ದು ಬಯಸಬಾರ್ದು ಅಂದ್ರೆ ನೀನು ಬೇರೆಯವ್ರಿಗೆ ಕೆಟ್ಟದ್ದು ಬಯಸಬೇಡ ಅಂತ. ಇದನ್ನೇ ಕರ್ಮ ಅನ್ನೋದು. ಕರ್ಮ ವಾಪಸ್ ಬರ್ತಾನೆ ಇರುತ್ತೆ. ನೀವು ಒಳ್ಳೇದು ಮಾಡ್ತೀರಾ, ಆ ಒಳ್ಳೇದು ವಾಪಸ್ ನಿಮಗೆ ಬರುತ್ತೆ. ನಿಮ್ಮ ಮಕ್ಕಳ ಮೂಲಕವೋ ಮೊಮ್ಮಕ್ಕಳ ಮೂಲಕವೋ ವಾಪಸ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಯಾರಿಗೂ ಕೆಟ್ಟದನ್ನ ಬಯಸ್ಲಿಕ್ಕೆ ಹೋಗಬಾರ್ದು, ಯಾರಿಗೂ ಕೆಟ್ಟದನ್ನ ಯೋಚನೆ ಕೂಡ ಮಾಡಬಾರ್ದು ಅಂತ ಭಗವದ್ಗೀತೆಯಿಂದ ಹಿಡಿದು ಎಲ್ಲಾ ವೇದಗಳು ಉಪನಿಷತ್ತುಗಳನ್ನ ಇದನ್ನೇ ಹೇಳ್ಕೊ ಬಂದಿರೋದು. ಗುರುಗಳು ಕೂಡ ಇದನ್ನೇ ಹೇಳ್ತಾರವರು. ನಾವು ಜೀವನದಲ್ಲಿ ಮಾಡ್ಬೇಕಾಗಿರೋದಿಷ್ಟೇ. ಆ ಶಿವ ಈ ಜಗತ್ತನ್ನ ರಚಿಸಿದ್ದಾರೆ, ಶಿವ ತಮ್ಮ ಲೀಲೆಯನ್ನ ರಚಿಸಿದ್ದಾರೆ. ಆ ಲೀಲೆಯಲ್ಲಿ ಭಾಗಿಯಾಗಿರೋದಕ್ಕೆ ಸಂತೋಷ ಇದೆ, ಆ ಲೀಲೆಯಲ್ಲಿ ಭಾಗಿಯಾಗಿರೋದಕ್ಕೆ ಹೆಮ್ಮೆ ಪಡಬೇಕು. ಆ ಶಿವ ಈ ಲೀಲೆಯನ್ನ ರಚಿಸೋರಿದ್ರಿಂದಲೇ ಆ ಶಿವನೇ ಲೀಲೆಯನ್ನ ನೋಡ್ಕೊಂತಾರೆ. ಶಿವನ ಮೇಲೆ ಬಿಟ್ಬಿಟ್ರೆ ಮುಗೀತು. ಭಗವಂತ ನಿನ್ನ ಮೇಲೆ ಬಿಟ್ಟಿದ್ದೀರಿ, ಜೀವನ ನೋಡ್ಕೊಂಡ್ರೆ ಜೀವನ ತಾನಾಗೆ ಸಾಗ್ತಾ ಹೋಗುತ್ತೆ. ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಇವತ್ತು ಮಾಡ್ಬೇಕಾಗಿರೋದಷ್ಟೇ, ಭಗವಂತನ ಮೇಲೆ ಭಾರ ಬಿಟ್ಬಿಡಿ, ಗುರುಗಳ ಮೇಲೆ ಭಾರ ಬಿಟ್ಬಿಡಿ, ಕೆಲಸ ಮಾಡ್ಕೊಂಡು ಹೋಗಿ. ನಿಮಗೆ ಒಳ್ಳೇದು ತಾನಾಗೆ ಹುಡ್ಕೋ ಬರುತ್ತೆ. ಶಿವ ನೀಡಿದ್ರು ಅದೇ ರೀತಿನಲ್ಲಿ ನೀಡೋದು. ಹಿಂದಿನಲ್ಲಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಅಗರ್ ಭಗವಾನ್ ದೇತಾ ಹೈ ತೋ ಛತ್ ಪಾಡ್ಕೆ ಹಿ ದೇತಾ ಹೈ ಅಂತ. ಭಗವಂತ ಕೊಟ್ರೆ ಅದೇ ರೀತಿ ಕೊಡೋದು ಅಂತ. ಅಲ್ಲಿವರೆಗೂ ಕಾಯೋಣ ಅಷ್ಟೇ, ನಮ್ಮ ಕೆಲಸವನ್ನ ಮಾಡ್ಕೊಂಡಿರೋಣ. ಅದ್ರ ಜೊತೆಗೆ ಗುರುಗಳು ನಮಗೋಸ್ಕರ ತಮ್ಮ ಇಡೀ ಜೀವನವನ್ನ ಸವಿಸಿ, ನಮಗೋಸ್ಕರ ತಮ್ಮ ಭಕ್ತರನ್ನ ಮಕ್ಕಳಾಗಿ ಭಾವಿಸಿ ಅವ್ರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ನಮಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಕೆಲಸ ಮಾಡ್ಬೇಕಂದ್ರೆ ಅವ್ರು ನಮ್ಮ ಹತ್ರ ಏನೂ ಕೇಳೋದಿಲ್ಲ. ಈ ದೇಶಕ್ಕೋಸ್ಕರ ನಮ್ಮ ಕೈಲಾಗುವಂತ ಕೆಲಸ ಮಾಡೋಣ. ಈ ದೇಶಕ್ಕೆ ನಮ್ಮ ಕೈಲಾಗುವಂತ ಕೆಲಸ ಮಾಡೋದು ಅಂದ್ರೆ ಅದು ಗುರುಗಳಿಗೋಸ್ಕರ ಕೆಲಸ ಮಾಡ್ದಾಗೆ. ಯಾಕಂದ್ರೆ ಅವ್ರು ಹೇಳೋದು ಅದನ್ನೇ, ದೇಶ ಸೇವೆಯೇ ಈಶ ಸೇವೆ ಅಂತ, ದೇಶಭಕ್ತಿಯೇ ಈಶಭಕ್ತಿ ಅಂತ. ಅದಕ್ಕೋಸ್ಕರ ತಾಯಿ ಭಾರತಾಂಬೆನ ದೇವರ ಸ್ಥಾನದಲ್ಲಿಟ್ಟು ಭಾರತ ಮಾತಾ ಮಂದಿರವನ್ನ ಕಟ್ತಾ ಇರೋದು. ಈ ದೇಶಕ್ಕೆ ಸೇವೆ ಮಾಡ್ತಾ ಗುರುಗಳ ಸೇವೆ ಅಂತ ಅದನ್ನ ಭಾವಿಸ್ತಾ ದೇಶಕ್ಕೋಸ್ಕರ ನಮ್ಮ ಕೈಲಾಗುವಂತ ಕೆಲಸ ಮಾಡೋಣ. ಹಾಗೂ ನಂಗೆ ಎರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೂಜನೀಯ ಗುರುಗಳಿಗೆ ಹಾಗೂ ಗುರು ಮಹಾರಾಜರು ಶಾರದಾ ಮಾತೆನ ಕೈಲಾಡಿಸಿದ ಎರಡು ಮಾತನ್ನ ಕೇಳಿಸ್ಕೊಂಡಿದ್ದಕ್ಕೆ ಎಲ್ಲ ನನ್ನ ನೆಚ್ಚಿನ ಹಿರಿಯರಿಗೆ, ಮಾತಾ ಭಗಿನಿಯರಿಗೆ ಹಾಗೂ ಎಲ್ಲ ದೇಶಭಕ್ತ ಬಂಧುಗಳಿಗೆ ನನ್ನ ಹಣೆ ಹೆಚ್ಚಿ ನಮಸ್ಕರಿಸುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.